Friends, M R alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೇನು ತಿಳಿಸ್ಕೊಡ್ತಾ ಇದ್ದೇನೆ ಅಂತಂದರೆ, ಆಲ್ರೆಡಿ ತಮಗೆಲ್ಲರಿಗೂ ಗೊತ್ತೇ ಆಗಿರ್ಬೋದು ತಮ್ಮನ್ನೆಲ್ಲ ನಾನು ನೋಡಿ ಏನು ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಇರುತ್ತೆ ಅಂತ. ಸೊ ಅದೇ ಪ್ರಕಾರ ಇವತ್ತಿನ ವಿಡಿಯೋದಲ್ಲಿ ನಿಮಗೆ K P T C ಎಲ್ನ ರಿಸಲ್ಟ್ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಇಲ್ಲಿ ಅಂದೇ ಒಂದು ನ್ಯೂಸ್ ಪೇಪರ್ನಲ್ಲಿ ಮಾಹಿತಿ ಬಂದಿದೆ. ಆ ಮಾಹಿತಿಯಲ್ಲಿ ಯಾವಾಗ ರಿಸಲ್ಟ್ ಬರ್ಬೋದು ಅಂತ ಕೊಟ್ಟಿದ್ದಾರೆ, ಅದನ್ನು ಕೂಡ ಹೇಳ್ತೀನಿ. ಹಾಗೆ ಏನು ಏನಪ್ಪ ಅಂದರೆ, ನಿಮ್ಮ ಒಂದು K P T C L ಆಗಿರ್ಬೋದು, ಐದು ಸ ಐದು ಕಂಪನಿಗಳು ಏನಿದ್ದಾವೆ, ಮೆಸ್ಕಾಮ್ ಆಗಿರ್ಬೋದು, ಜೆಸ್ಕಾಮ್ ಆಗಿರ್ಬೋದು, ಚೆಸ್ಕಾಮ್ ಆಗಿರ್ಬೋದು, ಇವೇನು ಐದು ಕಂಪನಿಗಳಿದ್ದಾವೆ. ಈ ಐದು ಕಂಪನಿಗಳ ರಿಸಲ್ಟ್ ಯಾವಾಗ ಬರುತ್ತೆ ಇದನ್ನು ಕೂಡ ಹೇಳ್ತೀನಿ. ಸೊ ಏನಪ್ಪ ಅಂದರೆ, ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರು ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ ಮತ್ತು telegram ಚಾನಲ್ ಲಿಂಕ್ ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಅದರಲ್ಲೂ ಕೂಡ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಮತ್ತು ಪಿ ಡಿ ಎಫ್ಗಳು ಅಂದರೆ ಯಾವುದೇ K P T C L result ಆಗಿರ್ಬೋದು, ಯಾವುದೇ ರಿಸಲ್ಟ್ ಪಿ ಡಿ ಎಫ್ಗಳು ಬಂದರೂ ಕೂಡ ನಿಮಗೆ ನಮ್ಮ telegram ಚಾನಲ್ನಲ್ಲಿ ಸಿಗುತ್ತೆ. ಈಗ ಇಲ್ಲಿ ನೋಡ್ತಾ ಹೋಗೋಣ, ನ್ಯೂಸ್ ಪೇಪರ್ನಲ್ಲಿ ಕೆಲವೊಂದಿಷ್ಟು ಏನಪ್ಪ ಅಂದರೆ ಅಭ್ಯರ್ಥಿಗಳ ಆಗ್ರಹದಿಂದ ರಿಸಲ್ಟಿನ ಒಂದು ಮಾಹಿತಿ ಬಂದಿದೆ, ಅದನ್ನು ಕೂಡ ತಿಳಿಸ್ತಾ ಹೋಗ್ತೀನಿ ನೋಡಿ. ಇಲ್ಲಿ ನೋಡಿ, ಆಯ್ಕೆ ಪಟ್ಟಿ ಪ್ರಕಟಿಸಲು ಆಗ್ರಹ, ಇದೊಂದು ನ್ಯೂಸ್ ಪ್ರ ನ್ಯೂಸ್ ಪೇಪರ್ನಲ್ಲಿ ಪ್ರಕಟವಾಗಿರ್ತಕ್ಕಂಥ ಒಂದು ಮಾಹಿತಿ. ಸೊ ಇದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಲೇಬೇಕು. ಹಾಗೆ ನೋಡಿ, ಇಲ್ಲಿ ಬೆಂಗಳೂರು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮವು ಕಿರಿಯ ಪವರ್ ಮ್ಯಾನ್ ಹಾಗೂ ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗೆ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸುವಂತೆ ಅಭ್ಯರ್ಥಿಗಳು ಆಗ್ರಹಿಸಿದ್ದಾರೆ. ಅಂದರೆ ಈಗಾಗಲೇ ಮುಗಿದಿರ್ತಕ್ಕಂಥ ಏನಪ್ಪ ಅಂದರೆ K P T C ಎಲ್ನ K P T C ಎಲ್ನ final merit list ಕೂಡ ಬಂದಿದೆ. ಯಾಕಂದರೆ ಅದರ ಎಲ್ಲ ಪ್ರೊಸೆಸಿಂಗ್ ಮುಗಿದಿದೆ. ಅಂದರೆ ಫಿಸಿಕಲ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಎಲ್ಲ ಒಂದು ಏನಪ್ಪ ಅಂದರೆ ಪ್ರೊಸೆಸಿಂಗ್ ಮುಗಿದ ನಂತರ ಅವರ ಒಂದು ರಿಸಲ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಐದು ಕಂಪನಿಗಳ ಒಂದು ರಿಸಲ್ಟ್ ಬಿಡುಗಡೆ ಆಗಿಲ್ಲ. ಅದನ್ನು ಯಾಕೆ ಆಗಿಲ್ಲ ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ, ಅದಕ್ಕಾಗಿ ಕೊನೆವರೆಗೂ ನೋಡಿ. ಸೊ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಅದೇ ರಿಸಲ್ಟ್ ಬರೆದಿದ್ದ ಕಾರಣ ಇಲ್ಲಿ ಅಭ್ಯರ್ಥಿಗಳು ಆಗ್ರಹಿಸಿದ್ದಾರೆ. ಹಾಗೆಯೇ ಎರಡು ಸಾವಿರದ ಎಂಟುನೂರು ಹುದ್ದೆಗಳಿಗೆ ನೇರ ನೇಮಕಾತಿ ಮೂಲಕ ಹುದ್ದೆಗಳನ್ನು ತುಂಬಿಕೊಳ್ಳಲಾಗುತ್ತಿದ್ದು, ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ ನೇರ ನೇಮಕಾತಿ ಅಂತ. ಇಲ್ಲಿ ಯಾವುದೇ ರೀತಿ ಏನಪ್ಪ ಅಂದರೆ ಲಿಖಿತ ಪರೀಕ್ಷೆ ಇರ್ ಇದ್ ಇದ್ದಿರ್ಕಿಲ್ಲ. ಕೇವಲ ನೀವು ಎಸ್ ಎಸ್ ಎಲ್ ಸಿಯಲ್ಲಿ ಪಡೆದಿರ್ತಕ್ಕಂಥ ಅಂಕಗಳ ಆಧಾರದ ಮೇಲೆ ಈ ಹುದ್ದೆಗೆ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ಅದಕ್ಕಾಗಿ ನೇರ ನೇಮಕಾತಿಗಾಗಿ ಏನಪ್ಪ ಅಂದರೆ ಹುದ್ದೆಗಳನ್ನು ತುಂಬಿಕೊಳ್ಳಲಾಗುತ್ತಿದೆ. ದೈಹಿಕ ಪರೀಕ್ಷೆಯನ್ನು ಜೂನ್ ಜೂನ್ ಹದ್ ಹದಿನಾರರಂದು ಮತ್ತು ಅಂಗವಿಕಲರಿಗೆ ವೈದ್ಯಕೀಯ ತಪಾಸಣೆಯನ್ನು ಜುಲೈ ಹದ್ ಹತ್ತೊಂಬತ್ತರಂದು ನಡೆಸಲಾಗಿದೆ. ಸೊ ಇಲ್ಲಿ ನೋಡ್ತಾ ಹೋಗಿ, ದೈಹಿಕ ಪರೀಕ್ಷೆಯನ್ನು ಜುಲೈ ಹದಿನೈದರ ಹದಿನಾರರಂದು ಮತ್ತು ಅಂಗವಿಕಲರಿಗೆ ವೈದ್ಯಕೀಯ ತಪಾಸಣೆಯನ್ನು ಜುಲೈ ಹತ್ತೊಂಬತ್ತರಂದು ನಡೆಸಲಾಗಿದೆ. ಪರೀಕ್ಷೆ ನಡೆದು ಮೂರು ತಿಂಗಳಾದರೂ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸಿಲ್ಲ.
ಅಂದರೆ ನೋಡಿ, ಯಾವ್ಯಾವ ಕಂಪನಿಗಳ ಏನು ಒಂದು ಫಿಸಿಕಲ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು. ಈಗ ನೋಡಿ, ಆಲ್ರೆಡಿ ಹೇಳ್ತೀನಿ ನೋಡಿ, ಜೆಸ್ಕಾಮ್ ಮತ್ತು ಚೆಸ್ಕಾಮ್ ಕಂಪನಿಗಳ ಫಿಸಿಕಲ್ ಮತ್ತು ಮೆಡಿಕಲ್ ಎರಡೂ ಕೂಡ ಮುಗಿದಿದೆ. ನಿಮಗೆ ಡೇಟ್ ಕೂಡ ತೋರಿಸ್ತೀನಿ, ವೇಟ್ ಮಾಡಿ. ಇಲ್ಲಿ ನೋಡಿ, ನಿಮಗೆ ಏನಪ್ಪ ಅಂದರೆ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಗಮ ನಿಯಮಿತದ ಮೆಡಿಕಲ್ ಡೇಟನ್ನು ಹೇಳ್ತಾ ಹೋಗ್ತೀನಿ. ಅಂದರೆ ನಿಮಗೆ ಇದರ ಮೇಲೆ ಏನಪ್ಪ ಅಂದರೆ ನಿಮ್ಮ ಒಂದು ರಿಸಲ್ಟ್ ಯಾವಾಗ ಬರ್ಬೋದು ಅಂತ ಅದನ್ನು ಕೂಡ ಗೊತ್ತಾಗುತ್ತೆ. ಇಲ್ಲಿ ತೋರಿಸ್ತೀನಿ ನೋಡಿ. ಇವರ ಒಂದು ಎಕ್ಸಾಮ್ ಏನಾಗಿದೆ ಇಲ್ಲಿ ನೋಡಿ, ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅನುಗುಣವಾಗಿ ಬೆಂಗಳೂರು ವಿದ್ಯುತ್ ಕಂಪನಿಯಲ್ಲಿ ಕಿರಿಯ ಫೋರ್ಮ್ಯಾನ್ ಹುದ್ದೆಗೆ ಹುದ್ದೆ ನೇಮಕಾತಿಗೆ ಸಂಬಂಧಿಸಿದಂತೆ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಬೆಂಗಳೂರಿನ ವಿವಿಧೆಡೆ ಸ ನಡೆಸಲಾದ ಸಹನಾಶಕ್ತಿ ಪರೀಕ್ಷೆ ಪರೀಕ್ಷೆಗೆ ಮುಂದುವರೆದಂತೆ ಶ್ರವಣ ದೋಷ ಅಂಗವೈಕಲ್ಯತೆ ಪ್ರಮಾಣ ಪತ್ರ ಸಲ್ಲಿಸಿರುವ ಅಭ್ಯರ್ಥಿಗಳನ್ನು ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಎಂಟು ಇಪ್ಪ ಎರಡು ಸಾವಿರದ ಇಪ್ಪತ್ತೈದರವರೆಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆಗೆ ಸೂಚಿಸಲಾಗಿದ್ದು, ನೋಡಿ, ವೈದ್ಯಕೀಯ ತಜ್ಞರಿಂದ ಈ ಕೆಳಗೆ ತಿಳಿಸಿರುವ ಒಂದೂರ ಮೂವತ್ತೊಂಬತ್ತು ಅಭ್ಯರ್ಥಿಗಳನ್ನು ಹೆಚ್ಚಿನ ವೈದ್ಯಕೀಯ ಪರಿಶೀಲನೆಗಾಗಿ ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಗೆ ಶಿಫಾರಸು ಮಾಡಲಾಗಿರುತ್ತದೆ. ಇಲ್ಲಿ ತೋರಿಸ್ತೀನಿ, ವೇಟ್ ಮಾಡಿ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ನೋಡಿ, ಆಲ್ರೆಡಿ ಯಾರ್ದು ಮುಗಿದಿದೆ ಅಂದರೆ ಇಲ್ಲಿ ಇಲ್ಲಿ ನಿಮ್ಮ ನೀವು ಹೆಸರು ಕೂಡ ನೋಡ್ರಿ, ಕಂಪನಿ ಹೆಸರು ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಗಮ ನಿಯಮಿತ. ಈ ಕಂಪನಿಯ ಮೆಡಿಕಲ್ ಮೆಡಿಕಲ್ ಟೆಸ್ಟ್ ಯಾವಾಗ ಮುಗಿದಿದೆ ನೋಡಿ, ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರಾರಂಭವಾಗಿ, ಇಲ್ಲಿ ತೋರಿಸ್ತೀನಿ ನೋಡಿ, ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರಾರಂಭವಾಗಿ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಬೆಂಗಳೂರು ವಿದ್ಯುತ್ ಕಂಪನಿ ನಿಗಮ ನಿಯಮಿತ ಒಂದು ಮೆಡಿಕಲ್ ಟೆಸ್ಟ್ ಇರುತ್ತೆ. ಅಂದರೆ ಎಷ್ಟು ತಿಂಗಳಾಯಿತು? ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ನಾಲ್ಕು ತಿಂಗಳ ಕಾಲ ಬೆಂಗಳೂರು ವಿದ್ಯುತ್ ಕಂಪನಿಯ ಒಂದು ಮೆಡಿಕಲ್ ಟೆಸ್ಟ್ ನಡೆಯುತ್ತೆ. ಸೊ ಏನಪ್ಪ ಅಂದರೆ ಹನ್ನೆರಡನೇ ತಿಂಗಳವರೆಗೆ ಇದೊಂದು ಮೆಡಿಕಲ್ ಟೆಸ್ಟ್ ನಡೆದರೆ ರಿಸಲ್ಟ್ ಯಾವ ಬರುತ್ತಂದರೆ ಇದು ಮುಗಿದ ಒಂದು ಹದಿನೈದು ಆಗಿರ್ಬೋದು, ಒಂದು ಇಪ್ಪತ್ತು ದಿನ ಆದ ನಂತರ ಇದರ ಒಂದು ರಿಸಲ್ಟ್ ಬರುತ್ತೆ, ಬೆಸ್ಕಾಮ್ ರಿಸಲ್ಟ್ ಆಗಿರುತ್ತೆ. ಸೊ ಹಾಗೆ ಇನ್ನೊಂದು ಕಂಪ್ನಿಯ ಒಂದು ರಿಸಲ್ಟ್ ಹೇಳ್ತೀನಿ ನೋಡಿ. ಈಗ ನಿಮಗೆ ಪ್ರೂಫ್ ಆಗಿಬಿಡ್ತು. ಏನಪ್ಪ ಅಂದರೆ ಹನ್ನೆರಡನೇ ತಿಂಗಳವರೆಗೆ ಕೇವಲ ಮೆಡಿಕಲ್ ಟೆಸ್ಟ್ ಇದೆ ನೋಡಿ ಬೆಸ್ಕಾಮ್ದು. ಇಲ್ಲಿ ಪ್ರೂಫ್ ಕಾಣ್ತಾ ಇರ್ಬೋದು ನಿಮಗೆ, ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕೇವಲ ಇದರ ಒಂದು ಮೆಡಿಕಲ್ ಟೆಸ್ಟ್ ಇರುತ್ತೆ. ಇದಾದ ನಂತರ ಒಂದು ಹದಿನೈದು ಆಗಿರ್ಬೋದು, ಒಂದು ಇಪ್ಪತ್ತೈದು ದಿನಗಳ ಬಿಟ್ಟು ನಿಮ್ಮ ಒಂದು ರಿಸಲ್ಟ್ ಅಂದರೆ K P T C L cutoff ಬರುತ್ತೆ. ಹಾಗೆ ಇನ್ನೊಂದು ಕಂಪ್ನಿ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ ಮಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಗಮ. ಇದರ ಒಂದು ಕೆ ಕಟ್ ಆಫನ್ನು ನೋಡ್ತಾ ಹೋದರೆ ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ದಿನಾಂಕ ಇಪ್ಪತ್ತೇಳು ಎರಡು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಸಲಾದ ಸಹನ ಶಕ್ತಿ ಪರೀಕ್ಷೆಗೆ ಮುಂದುವರಿದಂತೆ ಶ್ರವಣದೋಷ ವೈ ಅಂಗವೈಕಲ್ಯತೆ ಪ್ರಮಾಣ ಪತ್ರ ಸಲ್ಲಿಸಿರುವ ಅಭ್ಯರ್ಥಿಗಳನ್ನು ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆಗೆ ಸೂಚಿಸಲಾಗಿದ್ದು, ವೈದ್ಯಕೀಯ ತಜ್ಞರಿಂದ ಈ ಕೆಳಗೆ ನೀಡಿರುವ ಎಪ್ಪತ್ತೆರಡು ಅಭ್ಯರ್ಥಿಗಳನ್ನು ಹೆಚ್ಚಿನ ವೈದ್ಯಕೀಯ ಪರಿಶೀಲನೆಗಾಗಿ ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಗೆ ಶಿಫಾರಸು ಮಾಡಲಾಗಿರುತ್ತದೆ. ಈಗ ಇಲ್ಲಿ ನಿಮಗೆ ಡೇಟ್ಗಳನ್ನು ತಿಳಿಸ್ತೇನೆ ನೋಡಿ. ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಬೆಂಗಳೂರಿನ ಒಂದು ಏನಪ್ಪ ಅಂದರೆ ಕಂಪನಿಯ ಮೆಡಿಕಲ್ ಟೆಸ್ಟ್ ನಡೆಯುತ್ತೆ. ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಲ್ಲಿ ಮಂಗಳೂರು, ಇಲ್ಲಿ ನೀವು ಹೆಸರು ನೋಡಲೇಬೇಕು, ತಿಳಿಸ್ತೀನಿ ನೋಡಿ. ಇಲ್ಲಿದೆ ನೋಡಿ, ಮಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಗಮ ನಿಯಮಿತದ್ದು ಯಾವಾಗ ಪ್ರಾರಂಭ ಆಗುತ್ತೆ ನೋಡಿ, ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ಬೆಂಗಳೂರಿನ ಒಂದು ಮೆಡಿಕಲ್ ಟೆಸ್ಟ್ ಯಾವಾಗ ಮುಗಿಯುತ್ತೆ ಅದೇ ದಿನಾಂಕದಂದು ಹತ್ತು ಮಂಗಳೂರಿನ ಒಂದು ಕಂಪನಿಯ ಮೆಡಿಕಲ್ ಟೆಸ್ಟ್ ಪ್ರಾರಂಭ ಆಗುತ್ತೆ. ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರಾರಂಭವಾಗಿ ಇಲ್ಲಿ ತೋರಿಸ್ತೀನಿ ನೋಡಿ, ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರರಿಗೆ ಅಂದರೆ ಮುಂದಿನ ವರ್ಷ ಜನವರಿಯವರೆಗೆ ಏನಪ್ಪ ಅಂದರೆ ಮಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಗಮ ನಿಯಮಿತದ ಮೆಡಿಕಲ್ ಟೆಸ್ಟ್ ಇರುತ್ತೆ. ಅಂದರೆ ಇದರ ರಿಸಲ್ಟ್ ಯಾವಾಗ ಬರುತ್ತೆ ಅಂತಂದರೆ ಮಾ ನಿಮ್ಮ ಒಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬರುವ ಚಾನ್ಸಸ್ ಇರುತ್ತೆ. ಯಾಕಂದರೆ ಜ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತ್ನಾಲ್ಕರವರೆಗೆ ಕೇವಲ ಮೆಡಿಕಲ್ ಟೆಸ್ಟನ್ನು ನಡೆಸಲಾಗುತ್ತೆ ಅಂತ ಇಲ್ಲಿ ನೋಟಿಫಿಕೇಷನ್ನ ಬಿಡುಗಡೆ ಮಾಡಿದ್ದಾರೆ. ಅದರ ಪ್ರಕಾರ ಏನಪ್ಪ ಅಂದರೆ ಇದರ ಒಂದು ರಿಸಲ್ಟ್ ನಿಮ್ಮ ಒಂದು ಮಾರ್ಚ್ ತಿಂಗಳಲ್ಲಿ ಬರುವ ಚಾನ್ಸಸ್ ಇದೆ. ಸೊ ಇನ್ನು ಈಗ ಇದರ ಪ್ರಕಾರ ಮಾಹಿತಿಯನ್ನು ನೋಡ್ತಾ ಹೋದರೆ ನೋಡಿ, ಇಲ್ಲಿ ನೋಡಿ, ಮೂ ಪರೀಕ್ಷೆ ನಡೆದ ಮೂರು ತಿಂಗಳಾದರೂ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸಲಿ ಅಂತ ಆಗ್ರಹ ನಡೆಸಿದರು. ಅದಕ್ಕಾಗಿ ನಾನು ನಿಮಗೆ ಪ್ರೂಫನ್ನು ತೋರಿಸಿದೆ ಯಾವಾಗ ರಿಸಲ್ಟ್ ಬರುತ್ತೆ ಅಂತ. ಸೊ ಆಲ್ರೆಡಿ ಈಗ ನಿಮ್ಮ ಒಂದು ಕೇವಲ ಹತ್ತು ದಿನ ಆಗಿರ್ಬೋದು, ಒಂದು ಇಪ್ಪತ್ತು ದಿನಗಳ ಒಳಗಾಗಿ ಜೆಸ್ಕಾಮ್ ಅಂದರೆ ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿ ನಿಗಮ ನಿಯಮಿತದಿಂದ ಮತ್ತು ಚಾಮುಂಡೇಶ್ವರಿ ಏನು ಒಂದು ಕಂಪನಿ ಇದೆ ಅದರ ಅವೆರಡು ಕಂಪನಿಗಳಿಂದ ಕೇವಲ ಇನ್ನೊಂದು ಇಪ್ಪತ್ತು ದಿನಗಳ ಒಳಗಾಗಿ ನಿಮ್ಮ ಒಂದು ರಿಸಲ್ಟ್ ಬಿಡುಗಡೆ ಆಗುತ್ತೆ. ಯಾಕಂದರೆ ಅವುಗಳ ಮೆಡಿಕಲ್ ಕೂಡ ಮುಗಿದಿದೆ, ಫಿಸಿಕಲ್ ಕೂಡ ಮುಗಿದಿದೆ, ಎಲ್ಲ ಪ್ರೊಸೆಸಿಂಗ್ ಮುಗಿದಿದೆ. ಅದಕ್ಕಾಗಿ ಅದರ ಒಂದು ರಿಸಲ್ಟ್ ಬರುವ ಚಾನ್ಸಸ್ ಇದೆ. ನೋಡಿ, ಕೂಡಲೇ ಪ್ರಕಟ ಪಟ್ಟಿ ಪ್ರಕಟಿಸುವುದರಿಂದ ಅಭ್ಯರ್ಥಿಗಳಿಗೆ ಇನ್ನಿತರ ಪರೀಕ್ಷೆಗಳನ್ನು ಎದುರು ನೋಡುತ್ತಿರುವವರಿಗೆ ಅನುಕೂಲವಾಗಲಿದೆ ಎಂದು ಮನವಿ ಮಾಡಿದ್ದಾರೆ. ಅಂದರೆ ಈಗ ನೋಡಿ, ಇದರಲ್ಲಿ ಆಯ್ಕೆ ಆಗಲಿಲ್ಲಪ್ಪ ಅಂತಂದರೆ ಈಗ ಅವರೊಂದು ಏಜ್ ಮುಗಿಯೋದರೊಳಗಾಗಿ ಅವರು ಇನ್ನೊಂದು ಯಾವುದಾದ್ರೂ ಎಕ್ಸಾಮನ್ನು ಬರೆಯಬಹುದು ಅಂತ ಬರೆಯಬಹುದು. ಅದಕ್ಕಾಗಿ ಏನಪ್ಪ ಅಂದರೆ ಪಟ್ಟಣ ಅಂದರೆ ಆದಷ್ಟು ಜಲ್ದಿ ಏನಪ್ಪ ಅಂದರೆ ಪರೀಕ್ಷೆಗಳ ಒಂದು ರಿಸಲ್ಟ್ಗಳನ್ನು ಬಿಡುಗಡೆ ಮಾಡಿ ಅಂತ ಇಲ್ಲಿ ಮ ಅಭ್ಯರ್ಥಿಗಳು ಮನವಿ ಮಾಡಿದ್ದಾರೆ. ಸೊ ನೋಡಿ, ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ.